ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಾ? ನಾವು ಆರಾಮಾಗಿದ್ದೀವಿ. Welcome back to my channel. ಏನಮ್ಮ ನಮ್ಮ ಪಾಪು ಅಳ್ತಾ ಇದ್ದೀರಿ? ಇಲ್ಲಮ್ಮ. ನೋಡ್ರಿ, ಇವತ್ತು ನಾವು ಹೊಸ ರಾಟಿನ ತರಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ನಾವು ಹೊಸ ರಾಟಿನ ತೊಗೊಂಡು ಬರೋಣ. ರಾಟಿ ಅಂದರೆ ಹೊಲಿಗೆ ಯಂತ್ರ. ಅದನ್ನ ಯಾವ ಥರ ಫಿಟ್ ಮಾಡ್ತಾರೆ, ಅದನ್ನ ಯಾವ ಥರ ಸರಿ ಮಾಡಿಕೊಡ್ತಾರೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ, ಬರ್ರಿ. ನಮ್ಮ ಪಾಪ ಭಾಳ ಅಳ್ತಾ ಇದೆ. ಬೇಗ ಬೇಗ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ನಾವು ಇವಾಗ ಮಿಷಿನ್ ತರಕ್ಕೆ ಹೊರಡಬೇಕು. ಅದಕ್ಕಿಂತ ಮುಂಚೆ ನಾನು ಇವಾಗ ಅಡುಗೆ ಮಾಡಿದ್ದೀನಿ, ನಾನು ನಿಮಗೆ ತೋರಿಸ್ತೀನಿ. ನಮ್ಮದು ಅಡುಗೆ ಮನೆ ಇದು ಗ್ಯಾಸಿನ ಕಟ್ಟಿ ಭಾಳ ಚಿಕ್ಕದ್ರಿ, ಇಷ್ಟೇ ಇರೋದು. ಹಾಗಾಗಿ ನನಗೆ ಇಲ್ಲಿ ಅಡುಗೆ ಮಾಡಿ ವಿಡಿಯೋ ಮಾಡಿ ಅಡುಗೆ ಬಿಡೋಕೆ ಆಗ್ತಾಯಿಲ್ಲ, ಸೊ ಪ್ರಾಬ್ಲಮ್ ಆಗಿದೆ. ಸೊ ಹಾಗಾಗಿ ನಾನು ಅಡುಗೆ ಏನು ಮಾಡಿದ್ದೀನಿ ಅಂತ ಅಷ್ಟೇ ತೋರಿಸ್ತೀನಿ. ನೋಡ್ರಿ, ರೈಸ್ ಮಾಡಿದ್ದೀನಿ, ಪಲಾವ್, ಆಮೇಲೆ ಅದ್ರ ಜೊತೆ ಸಾಂಬಾರು ಮಾಡಿದ್ದೀನಿ. ಅಡುಗೆ ಎಲ್ಲ ಮಾಡಿದ್ದೀನಿ ರೀ. ಹೊರ್ಗಡೆ ಬಟ್ಟೆ ಒಣಗ ಹಾಕಿದ್ದೀನಿ, ಅವೆಲ್ಲ ಮಳೆ ಬಂದು ಹೆಂಗೆಲ್ಲ ನೆಂದೋಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಬರ್ರಿ. ನೋಡ್ರಿ, ಸಿಕ್ಕಾಪಟ್ಟೆ ಮಳೆ ಆಗಿದೆ ನಮ್ಮ ಕಡೆ ಅಂತೂ. ನಿಮ್ಮ ಸೈಡ್ ಮಳೆ ಐತೋ ಇಲ್ಲ ಒಂದ್ಸಲ ಹೇಳ್ರಿ. ಬಟ್ಟೆ ಎಲ್ಲ ಒಗ್ದಾಕಿದ್ದೀನಿ, ಬಟ್ಟೆ ನಿನ್ನೆನೇ ಒಗ್ದಾಕಿದ್ದೀನಿ, ಆದ್ರೂ ಇನ್ನೂ ಒಣಗೇ ಇಲ್ಲ ರೀ. ಗಿಡಗಳೆಲ್ಲ ಎಷ್ಟು ಚೆನ್ನಾಗಿ ಬೆಳೀತಾ ಇದ್ದಾವೆ ಮಳೆಯಿಂದ. ಸೈಕ್ಲೋನ್ ಸ್ಟಾರ್ಟ್ ಆಗಿಬಿಟ್ಟೈತ್ರಿ ನಮ್ಮ ಮನೆ ಹತ್ರ. ನೋಡ್ರಿ,
ಇಲ್ಲಿ ಒಂದು ಶಾಪಿಗೆ ಬಂದ್ವಿ. ನೋಡ್ರಿ, ನಾವು ಇಲ್ಲಿ ರಾಟಿನ ಚೂಸ್ ಮಾಡಿ ತೊಗೊಂಡ್ವಿ. ನಮಗೆ 10,000 ಬಿತ್ತು ದೊಡ್ಡ ರಾಟಿ. ಹಾಗಾಗಿ ನಾವಿಲ್ಲಿ ಬಿಲ್ ರೆಡಿ ಮಾಡಿಸ್ತಾ ಇದ್ದೀವಿ. ಇದೇ ರಾಟಿ ನೋಡ್ರಿ ನಾನು ಖರೀದಿ ಮಾಡಿರೋದು, ಡರ್ವಿ ಕಂಪ್ನಿ. ಇದು ಈಗ ಫಿಟ್ಟಿಂಗ್ ಮಾಡ್ತಾರೆ, ಡ್ರಿಲ್ಲಿಂಗ್ ಮಿಷನ್ ತೊಗೊಂಡ್ರು.
ಈ ಅಂಗಡಿಯ ಹೆಸರು ಗಣೇಶ್ ಹೊಲಿಗೆ ಯಂತ್ರ. ಎಲ್ಲ ಥರದ ಹೊಲಿಗೆ ಯಂತ್ರಗಳು ಇಲ್ಲಿ ಸಿಗುತ್ತೆ.
ನೋಡ್ರಿ, ಡ್ಯಾಮ್ ರೋಡು ಶವೋಮಿ ಅಂಗಡಿ ಎದುರುಗಡೆನೇ ಇರೋದು.
ನೋಡ್ರಿ, ಇವ್ರ ಅಂಗಡಿಲಿ ಇಷ್ಟೊಂದೆಲ್ಲ ಕಲೆಕ್ಷನ್ಗಳಿದಾವು. ನೋಡ್ರಿ, ಇಷ್ಟೊಂದು ಹೊಲಿಗೆ ಯಂತ್ರಗಳಿದಾವು. ಇವರೇ ಓನರು. ನೋಡ್ರಿ, ರಾಟಿ ಟೇಬಲ್ ನಾವು ಇದನ್ನು ಸೆಲೆಕ್ಟ್ ಮಾಡಿದ್ವಿ. ಅಲ್ಲೆಲ್ಲ ಥರ ಕಲರ್ಸ್ ಇದ್ವು, ಬಟ್ ನಾವು ಈ ಥರದ್ದು ತೊಗೊಂಡ್ವಿ. ಈಗ ಅದನ್ನು ಫಿಟ್ ಮಾಡಿಕೊಡ್ತಾ ಇದ್ದಾರೆ. ಅದನ್ನ ಯಾವ ಥರ ಫಿಟ್ ಮಾಡ್ತಾರೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ ನೋಡ್ರಿ. ನಿಮಗಿದು ಭಾಳ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ನೋಡ್ರಿ, ನಾವು ಇದೇ ಟೇಬಲ್ನ ಸೆಲೆಕ್ಟ್ ಮಾಡಿದ್ವಿ. ಈಗ ಅದನ್ನು ಯಾವ ಥರ ಜೋಡಿಸ್ತಾರೆ ಅಂತ ನಿಮಗೆ ನಾನು ತೋರಿಸ್ತೀನಿ ನೋಡ್ರಿ. ಹಿಂದಿನ ಭಾಗದಲ್ಲಿ ಈ ಥರ ಒಂದು ಸೂಜಿ ಅದೆಲ್ಲ ದಾರ ಅವನ್ನೆಲ್ಲ ಇಡೋಕ್ಕಂತಲೇ ಒಂದು ಬಾಕ್ಸ್ ಕೊಟ್ಟಿರ್ತಾರಲ್ರಿ, ಅದನ್ನು ನಾವು ಯಾವ ಥರ ಜೋಡಿಸ್ಕೊಡ್ತಾರೆ ನೋಡ್ರಿ. ಒಂದ್ಸಲ ನೀವು ನೋಡ್ಕೊಳ್ಳಿ, ನಿಮಗೂ ಭಾಳ ಯೂಸ್ ಆಗುತ್ತೆ.
ನೋಡ್ರಿ, ಟೇಬಲ್ಲು ರೆಡಿ ಆಯಿತು. ಇವಾಗ ಇದಕ್ಕೆ ಮಿಷಿನ್ನ ಫಿಟ್ ಮಾಡ್ತಾರೆ. ನೋಡ್ರಿ, ಎಷ್ಟು ಚೆನ್ನಾಗಿ ಕೂಡಿಸ್ತಾ ಇದ್ದಾರೆ ಅವರೆಲ್ಲ. ನೋಡ್ರಿ, ಅದು ಗಾಲಿಗೆ ಇದನ್ನ ದಾರ ಹಾಕ್ತಾ ಇದ್ದಾರೆ. ಎಷ್ಟು ಬೇಕು ಅಷ್ಟೆಲ್ಲ ಅಳತೆ ಮಾಡಿಕೊಂಡು ಅವರೇ ಫಿಟ್ ಮಾಡ್ತಾ ಇದ್ದಾರೆ. ಈ ಥರ ಎಲ್ಲ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಬೈ ಆಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಅವ್ರು ಯಾವ ಥರ ಫಿಟ್ ಮಾಡಿಕೊಡ್ತಾರೆ ಅಂತ. ನೀವು ಮನೇಲಿ ಆರಾಮಾಗಿ ಮಾಡ್ಕೋಬೋದು. ಈಗ ನೋಡಿರಿ, ಮಿಷಿನಿಂದ ಏನು ಹೋಲ್ ಹಾಕ್ತಾ ಇದ್ದಾರೆ ರೀ, ಫಿಟ್ ಮಾಡಬೇಕು ಅಂತ. ಆ ಟೇಬಲ್ ಫಿಟ್ ಆಗಬೇಕಲ್ರಿ, ಹಾಗಾಗಿ ನಟ್ಟು ಬೋಲ್ಟ್ ಹಾಕ್ತಾ ಇದ್ದಾರೆ ರೀ.
ನೋಡ್ರಿ, ಡ್ರಿಲ್ ಮಿಷನ್ ಸಹಾಯದ ಮುಖಾಂತರ ಹೋಲ್ ಹಾಕ್ತಾ ಇದ್ದಾರೆ. ಎಲ್ಲ ಫಿಟ್ ಮಾಡ್ತಾ ಇದ್ದಾರೆ ಟೇಬಲ್ನ.
ನೋಡ್ರಿ, ಫೈನಲಿ ರೆಡಿ ಆಯಿತು. ಇವಾಗೆಲ್ಲ ನಟ್ಟ ಹಾಕ್ತಾ ಇದ್ದಾರೆ. ಇದಾದಮೇಲೆ ಅವರು ಅದು ಟೇಬಲ್ ಮೇಲೆ ಕೂರಿಸಿ ಹೊಲಿಗೆ ಯಾವ ಥರ ಬರ್ತು ಅಂತ ನಮಗೆ ತೋರಿಸ್ಕೊಡ್ತಾರೆ. ಇವಾಗ ಮಿಷಿನ್ ರೆಡಿ ಆಯಿತು.
ನೋಡ್ರಿ, ಮಿಷಿನ್ ರೆಡಿ ಆಯಿತು. ಇವಾಗ ಹೊಲಿಗೆ ಹೇಗೆ ಬೀಳುತ್ತೆ ಅಂತ ನಮಗೆ ತೋರಿಸ್ಕೊಡ್ತಾ ಇದ್ದಾರೆ. ನೋಡೋಣ ಬರ್ರಿ.
ನೋಡ್ರಿ, ಈ ಥರ ಹೊಲಿಗೆ ಈ ಥರ ಬೀಳ್ತಾವಂತ ತೋರಿಸ್ತಾ ಇದ್ದಾರೆ ಅವರು. Thank you for watching. Subscribe ಮಾಡಿ.